ರಾಜಣ್ಣ ಅವರ ತಲೆದಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಾ ಇದ್ದೀವಿ ಸರ್. ಹೂಗಾರ್ ಸರ್ ಇದ್ದಾರೆ.
ಹೂಗಾರ್ ಸರ್ ಮಾತಾಡ್ಸೋಣ, ಇಂಟರಪ್ಟ್ ಮಾಡ್ಕೊಂಡು ಮತ್ತೆ ನಮ್ಮ ಗೆಸ್ಟ್ಗಳು ಮಾತಾಡ್ಸೋಣ. ವಿಶೇಷವಾಗಿ ಹೂಗಾರ್ ಸರ್, ಬಿಜೆಪಿ, ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಮೂರು ಜನ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಆರೋಪ ಮಾಡ್ತಾ ಇದ್ದಾರೆ. ಮುನಿರತ್ನ ಮೇಲೆ ಮುನಿರತ್ನ ವಿಚಾರವನ್ನ ತರ್ತಾ ಇದ್ದಾರೆ. ಮತ್ತೆ ಮೊದಲೇ ಫೇಕ್ ವೋಟರ್ ಕಾರ್ಡ್ ಆಗಿತ್ತು ಅಂತ ವರುಣದಲ್ಲಾಗಿದೆ ಅಂತಾರೆ, ಕನಕಪುರದಲ್ಲಾಗಿದೆ ಅಂತಾರೆ. ಅಂದ್ರೆ ಈಗ ಜ್ಞಾನೋದಯ ಆಯ್ತಾ ಬಿಜೆಪಿ ಮತ್ತೆ ಜೆಡಿಎಸ್ಗೆ ಅಂತ ಒಂದ್ ರೀತಿ ಎಲ್ಲರೂ ಕೂಡ ಒಂದ್ ರೀತಿ ಕಳ್ತನ ಮಾಡಿದೀವಿ ಅನ್ನೋ ತರ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ?
ಸರ್, ಯಾರು ಆ ಥರ ಹೇಳಿಲ್ಲ, ದಯವಿಟ್ಟು ಒಂದು ನಿಮಿಷ.
ಇರಿ, ಇರಿ,
ಸರ್ವಜ್ಞ ನಗರದೊಳಗಡೆನೂ ಕೂಡ ಯಾಕೆ ಪರೀಕ್ಷೆ ಮಾಡಲಿಲ್ಲ, ಅಲ್ಲಿ ಯಾಕೆ ಇನ್ವೆಸ್ಟಿಗೇಟ್ ಮಾಡಲಿಲ್ಲ?
That is not our view, sir. Please.
ಅಲ್ಲೂ ಕೂಡ 00 ಅಡ್ರೆಸ್ ಇರುವಂತ ಒಂದು ಮತದಾರರ ವಿಳಾಸ ಎಲ್ಲ ಇದೆ, ವರುಣಾದಲ್ಲಿದೆ, ಕನಕಪುರದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಒಂದು ವಿಚಾರ ಏನು ಅಂದ್ರೆ, ಇದು ಎಲ್ಲೇ ಇದ್ರೂ ಕೂಡ ಅಂತಿಮವಾಗಿ ತಪ್ಪಿತಸ್ಥರು ಯಾರು ಅಂತಂದ್ರೆ, ಆರೋಪಿಗಳು ಯಾರು ಅಂದ್ರೆ ಚುನಾವಣಾ ಆಯೋಗ. ವರುಣಾದಲ್ಲಿ ಯಾರೋ ಬೇರೆಯವ್ರು ಯಾರೋ ಅದನ್ನ ಅಲ್ಲಿ ವೋಟರ್ ಐಡಿಗಳನ್ನ ಮಾಡಿರೋದಿಲ್ಲ, ಮತದಾರರ ಪಟ್ಟಿಯನ್ನ ಯಾರೋ ತಯಾರು ಮಾಡಲ್ಲ. ಎಲ್ಲ ಕಡೆಗಳಲ್ಲೂ ಕೂಡ ಮಾಡೋರು ಯಾರು? ಚುನಾವಣಾ ಆಯೋಗದವರು. ಈಗ ಚುನಾವಣಾ ಆಯೋಗದ ಕೆಲಸದ ಬಗ್ಗೆನೇ ದೊಡ್ಡ ಸಂಶಯ ಜನರ ಮನಸ್ಸಿನೊಳಗಡೆ ಬಂದಿದೆ. ಹೀಗಾಗಿ ಅದು ವರುಣಾದಲ್ಲಿದ್ರು, ಈಗ ಮಹದೇವಪುರದ್ದು ಕಾಂಗ್ರೆಸ್ನವ್ರು ಚೆಕ್ ಮಾಡಿದ್ದಾರೆ, ಆಯ್ತು. ವರುಣ, ಕನಕಪುರ, ಸರ್ವಜ್ಞ ನಗರದ್ದು ಬಿಜೆಪಿಯವ್ರು ಚೆಕ್ ಮಾಡ್ಲಿ, ಚೆಕ್ ಮಾಡಿ ಅದನ್ನು ಕೂಡ ಅವರು ಹೋಗಿ ಹೇಳ್ಬೇಕಾಗಿರೋದು ಕಾಂಗ್ರೆಸ್ನವ್ರಿಗಲ್ಲ, ಚುನಾವಣಾ ಆಯೋಗಕ್ಕೆ ಹೇಳ್ಬೇಕು.
ಹೌದು,
ಚುನಾವಣಾ ಆಯೋಗದ ಲೋಪ ಅದು, ಚುನಾವಣಾ ಆಯೋಗದ ತಪ್ಪು, ಚುನಾವಣಾ ಆಯೋಗ ಮಾಡಿದಂತ ಒಂದು ಅಕ್ರಮ ಅದು, ಅದರಿಂದ ಅಲ್ಲಿ ಆಗಿರ್ತದೆ.
ನಾವು ಮಾಡಿದ್ದೀವಿ ಸರ್, ಅದನ್ನು ನಾವು ಮಾಡಿದ್ದೀವಿ ಈಗಾಗಲೇ. It is this year
ಈಗ ಒಂದು Rahul Gandhi ಹೇಳ್ತಾ ಇರೋದು ಏನು, ಮಹದೇವಪುರ ಒಂದೇ ಒಂದು ಕ್ಷೇತ್ರದೊಳಗಡೆ ನಾವು ಚೆಕ್ ಮಾಡಿದಾಗ ಇಷ್ಟೊಂದು ಸಿಕ್ಕಿದೆ, ಇಡೀ ದೇಶದಲ್ಲಿ ಈ ರೀತಿ ಆಗಿರಬಹುದು ಅನ್ನುವ ಒಂದು ಅನುಮಾನ ನಮಗಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಈ ಒಂದು ನೋಡಿ, ಒಂದಂತೂ ಯಾರೋ ಮಾತಾಡ್ತಾ ಹೇಳಿದ್ರು, ನನಗದು ಬಹಳ ಸರಿ ಅನಿಸ್ತು. ಎಲ್ಲಾ ಪಕ್ಷದ ಅಭ್ಯರ್ಥಿಗಳು, ಅವರು ಶಾಸಕರು, ಎಂಪಿಗಳು ಏನೇ ಇರ್ಬೋದು, ಚುನಾವಣಾ ಸಂದರ್ಭಗಳಲ್ಲಿ ತಮ್ಮ ಶಕ್ತಿಯಾನುಸಾರ ಏನೇನು ಅಕ್ರಮಗಳನ್ನ ಮಾಡ್ಬೋದು, ಅದು ಬಿಜೆಪಿ,
ಅದೇ ನಾವು ಹೇಳೋದನ್ನು ಅದನ್ನ ಒಪ್ಕೊಂಡು
Sir, ಅದು ಯಾರು ಹೇಳಿಲ್ಲ ಸರ್, ದಯವಿಟ್ಟು ನೀವು ತಪ್ಪು ಕೋಟ್ ಮಾಡ್ತಾ ಇದ್ದೀರಾ
ಕಾಂಗ್ರೆಸ್, JDS ಯಾವುದೇ ಪಾರ್ಟಿ ಆಗಿರಲಿ, ಎಲ್ಲರೂ ಕೂಡ ಮಾಡಿರ್ತಾರೆ, ಶಕ್ತ್ಯಾನುಸಾರ ಮಾಡ್ಕೊಂಡೇ ಬಂದಿರ್ತಾರೆ.
ನೀವೆಲ್ಲ ಫಾರ್ಮ್ 6 ಹೇಳ್ತೀರಾ?
ಪ್ರಶ್ನೆ ಏನು ಅಂದ್ರೆ, ಅವರು ಶಕ್ತ್ಯಾನುಸಾರ ಆಗಿ ತಮ್ಮ ತಮ್ಮೊಳಗಡೆ ಇರುವಂತ ಒಂದು ರಿಸೋರ್ಸಸ್ ಮೂಲಕ ಏನು ಅಕ್ರಮಗಳನ್ನ ಮಾಡಿರ್ತಾರೆ, ಅದು ಒಂದು ರೀತಿ.
ಫಾರ್ಮ್ 6
ಆದ್ರೆ ಚುನಾವಣಾ ಆಯೋಗವೇ ಇನ್ವಾಲ್ವ್ ಆಗಿ ಏನಾದರೂ ಮಾಡಿದೆಯಾ ಅನ್ನೋದು ಬಹಳ ಮುಖ್ಯವಾದಂತ ಒಂದು ಆರೋಪ. ಈಗ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ವಿರೋಧ ಪಕ್ಷಗಳು ಎಲ್ಲರೂ ಕೂಡ ಮಾಡ್ತಾ ಇರೋದೇನು ಅಂತಂದ್ರೆ, ಚುನಾವಣಾ ಆಯೋಗವೇ ಇನ್ವಾಲ್ವ್ ಆಗಿ ಈ ಎಲ್ಲ ಅಕ್ರಮಗಳನ್ನ ಎಸಗಿದೆ ಅನ್ನೋದು ಇದು ಬಹಳ ಗಂಭೀರವಾದಂತ ಆರೋಪ. ನೀವು ಕ್ಯಾಂಡಿಡೇಟ್ ಮಟ್ಟದಲ್ಲಿ ನೀವು ಮಾತಾಡೋದಾದ್ರೆ, ಕ್ಯಾಂಡಿಡೇಟ್ ಮಟ್ಟದಲ್ಲಿ ಖಂಡಿತವಾಗಿಯೂ ಕಾಂಗ್ರೆಸ್ನವರು ಮಾಡಿರ್ತಾರೆ, ಖಂಡಿತವಾಗಿಯೂ JDSನವರು ಮಾಡಿರ್ತಾರೆ. ಎಲ್ಲ ಏನೇನು ಮಾಡಬಾರ್ದು ಅನಾಚಾರಗಳನ್ನೆಲ್ಲವನ್ನು ಕೂಡ ಮಾಡಿನೇ ಇಲೆಕ್ಷನ್ ಅನ್ನ ಗೆದ್ದಿರ್ತಾರೆ ಅಥವಾ ಇಲೆಕ್ಷನ್ ಅನ್ನು ಕಂಟೆಸ್ಟ್ ಮಾಡಿರ್ತಾರೆ. ಇದ್ರ ಬಗ್ಗೆ ಯಾವ ಸಂಶಯನೂ ಇಲ್ಲ. ಕನಕಪುರ, ವರುಣ, ಸರ್ವಜ್ಞ ನಗರ ಇಲ್ಲೆಲ್ಲ ಕಡೆಗಳಲ್ಲೂ ಆಗಿದೆ ಅಂತಂದ್ರೆ ಅಗೇನ್ ಆರೋಪಿ ಸ್ಥಾನದೊಳಗಡೆ ಇರೋದು ಚುನಾವಣಾ ಆಯೋಗ ಅಂತ ಬಹಳ ಸ್ಪಷ್ಟ ಅಂತ ನನಗನ್ಸುತ್ತೆ.
ಯದುಕುಮಾರ್ ಅವರೇ, ಸೊ ನೀವು ಈಗಾಗಲೇ ಏನು ಹೇಳ್ಬೇಕು ಅಂತ
ಅಲ್ಲಲ್ಲ, ಒಂದು ಉತ್ತರ ಕೊಟ್ಬಿಡ್ತೀನಿ
Sir, I disagree with your point sir.
ಹೇಳ್ರಿ.
ಅಂತ ಅವರು ಕೆಲವು ಸತಿ ಕೆಲವು ವರ್ಡ್ಸ್ ಯೂಸ್ ಮಾಡಿದ್ರು ಉಗಾರ್ ಸಾಹೇಬ್ರು, ಸ್ಲೀಪರ್ ಸೆಲ್ಸು ಅದು ಇದು ಅಂತ. ಅದನ್ನ ಬೇರೆ ಯಾರಿಗೋ ಯೂಸ್ ಮಾಡುವಂಥದ್ದನ್ನ ಅದು ತಪ್ಪದಲ್ಲಿ ಸರ್. ಆಮೇಲೆ ಇವ್ರು ಹೇಳ್ತಾ ಇರೋದು ಎಕ್ಸ್ಕ್ಲೂಸಿವ್ ಆಗಿ ಚುನಾವಣಾ ಆಯೋಗನೇ ಇದು ಮಾಡ್ದಂದ್ರೆ it is an autonomous organisation sir.
ಇದು ರಾಹುಲ್ ಗಾಂಧಿ ಆರೋಪ, ಇದು Rahul ಗಾಂಧಿ ಹೇಳ್ತಾ
Sir ಒಂದ್ ನಿಮಿಷ ಸರ್, ಸರ್ sir
ಆದ್ರೆ ಏನ್ರಿ, ಕೇಂದ್ರ
ಇದ್ದಾರೆ ಅವರು.
ಈಗ ಏನಾಗಿದೆ
my straight question
ಸರ್ಕಾರನೇ ನಿಮ್ಗೆ ಸ್ಯಾಲ್ರಿ ಕೊಡೋದು ಅವ್ರಿಗೆ.
ಗೊತ್ತಾ ಯದುಕುಮಾರ್, ಹೇಗೆ ಗೊತ್ತಾ? ಅಲ್ಲ ಒಂದ್ ನಿಮಿಷ ಗೌಡ್ರೆ ಗೌಡ್ರೆ
ಅಟಾನಮಸ್ ಆದ್ರೂ ಕೇಂದ್ರ ಸರ್ಕಾರನೇ ನಿಯಂತ್ರಣದಲ್ಲಿ
sir, ಒಂದ್ ನಿಮಿಷ
ಗೌಡ್ರೆ,
ಇರೋದು.
ಸರ್, ನನ್ನ ಪಾಯಿಂಟ್ಸ್ ನಾನು ಹೇಳ್ತೀನಿ ಸರ್,
ಇಲ್ಲಿರೋ
ನೀವು ನಿಯಂತ್ರಣ ಮಾಡ್ತಾ ಇದ್ದೀರಾ.
ಅದ್ರಲ್ಲಿ ನಾನು
ಅಲ್ಲಲ್ಲ ಅಲ್ಲಲ್ಲ ಅಲ್ಲ ಗೌಡ್ರೆ
ನೀವು
ಹೇಳ್ತೀನಿ ಸರ್ ಅಲ್ಲಿ.
ಒಂದ್ ನಿಮಿಷ ತಾಳಿ. ಇಲ್ಲಿ ಏನ್ ಗೊತ್ತಾ, ಅಲ್ಲ ನಿಮ್ಗೆ ಇದೊಂದು ಮಾಹಿತಿ ಕೊಡ್ತೀನಿ.
you are controlling, you are controlling, you are manipulating.
ಅಲ್ಲಲ್ಲ ಇಲ್ಲ ಗೌಡ್ರೆ ಗೌಡ್ರೆ ಈ ಮಾಹಿತಿ ತಗೊಳ್ಳಿ ನೀವು
You are manipulating the people sir.
ನೋಡ್ರಿ, ಚುನಾವಣಾ ಆಯೋಗಕ್ಕೆ
ಗೌಡ್ರೆ.
ನೀವು ಜನರ ದಿಕ್ ತಪ್ಪಿಸ್ತಾ
ಮುಖ್ಯ ಚುನಾವಣಾ
ನೋಡಿ, ಎಲ್ಲರೂ ಸಹ
ಇರೋದು ಸರ್. ಹಾಗಾದ್ರೆ ಸರ್ ದೇವರಾಜ್ ಸರ್,
ಅಧಿಕಾರಿಯನ್ನ ನೇಮಕ ಮಾಡೋಕೆ
ಕಾಯ್ದೆ ಗೊತ್ತಿಲ್ಲದೆ ಮಾತಾಡ್ತಿದ್ದಾರೆ, ಕಾಯ್ದೆ ಗೊತ್ತಿಲ್ಲದೆ
ದೇವರಾಜ್ ಸರ್ ಒಂದ್ ನಿಮಿಷ ಸರ್.
ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರನ್ನ
ಮಾತಾಡ್ತಿದ್ದಾರೆ.
ಹಾಗಾದ್ರೆ ಸರ್ 2023 ನಲ್ಲಿ ಒಂದ್ ನಿಮಿಷ ಕೇಳ್ರಿ ನಟರಾಜ್ ಗೌಡ್ರೆ ಸರ್, ಕೇಳಿ ಸರ್ ತಾವು.
ಆಚೆ ಇಟ್ಟಂತವ್ರು ನೀವು. ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರನ್ನ ಆಚೆ ಇಟ್ಟಂತವ್ರು ನೀವು. ಯಾರೇನ್ ಮಾಡ್ತಾರೆ?
2023 ನಲ್ಲಿ ಅದೇ ಚುನಾವಣಾ ಆಯೋಗ, ಅದೇ ಚುನಾವಣಾ ಪರಿಷ್ಕೃತ ಎಲೆಕ್ಟ್ರಲ್ ರೋಲ್ಸ್ ಇದ್ದಿದ್ದಂಥದ್ದು 136 ಬಂದಿದ್ರಲ್ಲಿ ಏನೂ ತಪ್ಪಿಲ್ವಾ?
ಮೋದಿ ಮತ್ತೆ ಅಮಿತ್ ಶಾ ಅವರಿಬ್ಬರೇ ಸೇರ್ಬಿಟ್ಟು ಚುನಾವಣಾ ಆಯೋಗ ಆಗ್ಬಿಡ್ತದೆ. ಅಟಾನಮಸ್ ಬಾಡಿ ನಾವೀಗ
ನೀವು ಚುನಾವಣಾ ಅಕ್ರಮ ಮಾಡಿದಿರ ಹಂಗಂದ್ರೆ 136 ಯಾವ್ದು ಇಲ್ವೇನ್ರಿ?
ಚುನಾವಣಾ ಆಯೋಗ ತನಿಖೆ ಮಾಡ್ರಿ.
136 ಯಾರಿದ್ರೆ
We welcome, we welcome.
ಇಲ್ಲಿಗೆ ಹೋಗೋದಲ್ರಪ್ಪ, ಚುನಾವಣೆ ಪರಿಷ್ಕರಣೆ ಹೇಗಾಗುತ್ತೆ ಅಂತ
2026ರಲ್ಲಿ ನಿಮ್ಮ ಅಧಿಕಾರಿಗಳೇ ಇದ್ರಲ್ರಿ, ನಿಮ್ಮ ಅಧಿಕಾರಿಗಳೇ ಇದ್ರು,
ಚುನಾವಣಾ ಆಯೋಗ
ಗೊತ್ತಿಲ್ಲ. ಮೂರು ಜನ ಹಾಗೆ ಮಾತಾಡ್ತಾರೆ
ನಿಮ್ಮ ಅಧಿಕಾರಿಗಳೇ ಇದ್ರು.
ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುತ್ತೆ.
ಹೂವರ್ ಯಾವ ಇದ್ರಲ್ಲಿದ್ರು?
ಚುನಾವಣಾ ಆಯೋಗದ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುತ್ತೆ, ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರೋದಿಲ್ಲ.
ಅಧಿಕಾರಿಗಳ್ಯಾರಿದ್ರು? ಅಧಿಕಾರಿಗಳ್ಯಾರಿದ್ರು?
ಮೋದಿ ಇದ್ದಿದ್ದು ಅಧಿಕಾರದಲ್ಲಿ, ನಿಮ್ಗೆ ಗೊತ್ತಿದ್ಯಾ?
ಹಂಗಾದ್ರೆ ಸರ್ 136 ಇವ್ರೇನು ಹಾಗೆ ಬಂದ್ಬಿಟ್ರೆ ಸರ್? ಹಾಗಾದ್ರೆ ಚುನಾವಣೆ ಹಂಗಾರೆ ಇವ್ರು ಹೇಳ್ತಾ ಇರೋದು ಅಕ್ರಮ ಮಾಡಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರಾ?
ನಿಮ್ಗೆ ಅಕ್ರಮ ಅಂತ ನೀವು ದೂರ್ ಕೊಡಿ,
ಅಕ್ರಮ ಮಾಡಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರಾ?
ಇಲ್ಲ
ನಾನು ಹೇಳ್ತಿಲ್ಲ.
ಯಾಕ್ರಿ ಜನರ ಇದನ್ನ ಇದ್ ಮಾಡ್ತಾ ಇದ್ದೀರಾ
ನೋಡಿ, ಇದು ಪ್ರಶ್ನೆ
I welcome.
ಹೇಳಿ?
ಅದಲ್ಲ.
ಹಾಗಾದ್ರೆ ನಿಮಗ್ ಧೈರ್ಯ ಇದ್ರೆ ಹೇಳ್ಬೇಕ್ರಿ.
ನಿಮ್ಗೆ ಧೈರ್ಯ ಇದ್ರೆ ಚುನಾವಣಾ ಆಯೋಗಕ್ಕೆ ಕೆಲಸ ದೂರ್ ಕೊಡಿ, ದೂರ್ ಕೊಡ್ರಿ.
ಜನರ ತೀರ್ಪನ್ನ, ಜನರ ಭಾವನೆಗಳನ್ನ ನೀವು ಧಕ್ಕೆ ಮಾಡ್ತಾ ಇದ್ದೀರಾ.
ಕಳ್ಳ ಮತಗಳನ್ನ ತಗೊಂಡು, ಕಳ್ಳ ಮತಗಳನ್ನ ತೆಗೆದುಕೊಂಡು ಸಂಸದರಾಗಿ ದೇಶವನ್ನ ಆಳ್ತಾ ಇದ್ದೀರಾ.
ಜನರ ಭಾವನೆ ನೀವು ಕಳ್ಳ ಮತದಾನದಲ್ಲಿ ಸರ್, ಬೂತ್ ಕ್ಯಾಪ್ಚರಿಂಗ್ ಅನ್ನೋದು, ಬೂತ್ ರಿಗ್ಗಿಂಗ್ ಅನ್ನೋದು,
ರಿಗ್ಗಿಂಗ್ ಅನ್ನೋದು
ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ನೀವೆಲ್ಲ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ನೀವೆಲ್ಲ.
ಬೂತ್ ರಿಗ್ಗಿಂಗ್ ಅನ್ನೋದು ನಿಮ್ಮ ಒಂದು ಇದು ಲಾಸ್ಟ್ 60 ವರ್ಷದಲ್ಲಿ ಮಾಡ್ಕೊಂಡ್ ಬಂದಿದ್ ನೀವು
ಉಪಚುನಾವಣೆ
ಗೌಡ್ರೆ
ಅದಲ್ಲಿ
ಮತ್ತೆ ಚುನಾವಣೆ ಆಗ್ಲಿ ಬೇಕಿದ್ರೆ
ಗೌಡ್ರೆ ಒಂದು ಪ್ರಶ್ನೆ ಗೌಡ್ರೆ, ಇಲ್ಲಿ ಗೌಡ್ರೆ ಒಂದು
ಲಾಸ್ಟ್ 60 ವರ್ಷದಲ್ಲಿ
ಡಿಸಾಲ್ವ್ ಮಾಡ್ರಿ.
ನಿಮಿಷ
ಮಾಡಿದಂಥದ್ದು
ಇವತ್ತು ಕೇಂದ್ರ ಸರ್ಕಾರ ಕುಳಿತಿರೋದು ಕಳ್ಳ ಮತಗಳನ್ನ ಪಡ್ಕೊಂಡು ಚುನಾವಣೆಯನ್ನ ಗೆದ್ದು
ಗೌಡ್ರೆ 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 ಇಲ್ಲಿ ಕೇಳಿ ಗೌಡ್ರೆ ಗೌಡ್ರೆ ಗೌಡ್ರೆ
ನೀವ್ರೇ. 60 ವರ್ಷ ಬೂತ್ ಕ್ಯಾಪ್ಚರ್
ಕೇಂದ್ರದಲ್ಲಿ ಕೂತಿದ್ದೀರಾ ನೀವು.
ಓಕೆ ಓಕೆ ದೇವರಾಜ್
ಗೌಡ್ರೆ
ಮಾಡಿ ನೀವು
ಅವರೇ,
ಇಲ್ಲಿ ಕೇಳಿ ಗೌಡ್ರೆ
ಪ್ರಧಾನಮಂತ್ರಿ ಆಗ್ತಿರ್ಲಿಲ್ಲ ಮೋದಿ, ಪ್ರಧಾನಮಂತ್ರಿ
ಚುನಾವಣೆ ಇದು ಬೇರೆ ಬೇರೆ
ಗೌಡ್ರೆ ಪ್ರಶ್ನೆ ಅದಲ್ಲ,
ಮೋದಿ ಆಗ್ತಿರ್ಲಿಲ್ಲ.
ಆಚರಣೆ ಅವರು.
ಎಸ್ ದೇವರಾಜ್ ಅವರೇ.
ಪ್ರಶ್ನೆ ಅದಲ್ಲ ಗೌಡ್ರೆ, ಇಲ್ಲಿ ಕೇಳಿ ಗೌಡ್ರೆ. ಈಗ ನೋಡಿ, ಜನಗಣತಿನೇ ಬೇರೆ, ಮತಗಳ ಪರಿಷ್ಕರಣೆನೇ ಬೇರೆ. ದಯವಿಟ್ಟು ಇದು ವ್ಯತ್ಯಾಸ ತಿಳ್ಕೊಬೇಕು ನಾವು. ಜನಗಣತಿ ಆದಾಗ ಸಂಪೂರ್ಣವಾಗಿ ತುಂಬ ಎಲ್ಲೂ ಸಹ ಸ್ಕ್ರೂಪ್ಯುಲಸ್ ಆಗಿ ಎಲ್ಲ ಕಡೆ ಹೋಗಿ ಮನೆ ಮನೆಗೆ ಹೋಗಿ ಮಾಡುವಂಥದ್ದು. ಆದರೆ ಪರಿಷ್ಕರಣೆ ಏನಾಗುತ್ತೆ, ಆಲ್ರೆಡಿ ಒಂದು ಪಟ್ಟಿ ಇರುತ್ತೆ ನಮ್ಮ ಹತ್ರ. ಆ ಪಟ್ಟಿ ಇದ್ದಂಥ ಸಂದರ್ಭದಲ್ಲಿ ಅದರ ಪರಿಷ್ಕರಣೆಯನ್ನು ಚುನಾವಣೆಗಿಂತ ಮೊದಲು ಮಾಡುವಂಥದ್ದು ಇದು ಪರಿಷ್ಕರಣೆ. ಈಗೇನಾಗುತ್ತೆ, ಆ ಪರಿಷ್ಕರಣೆ ಮಾಡಬೇಕಾದ್ರೆ ಅವತ್ತು ಯಾರೋ ರಾಜ್ಯದಲ್ಲಿ ಅಧಿಕಾರದಲ್ಲಿರ್ತಾರೋ ಅವ್ರ ಕೈ ಕೆಳಗಿರ್ತಕ್ಕಂಥ ಅಧಿಕಾರಿಗಳನ್ನೇ ಬೇಲುವಗಳಾಗಿ ಉಪಯೋಗಿಸ್ಕೊಂಡು ಮಾಡುವಂಥ ಕೆಲಸ ಇದು. ಯಾರೇ ಇರಲಿ ಅದು, ಅದಕ್ಕೆ ಅವರು ಇವರು ಅಂತ ಹೊರತಲ್ಲ. ಆದರೆ ಇಲ್ಲೇನಾಗುತ್ತೆ ಅಂತಾರೆ, ಫಾರಂ 6 ಮುಖಾಂತರ ಈಗ ಸೇರಿಸಿರುವಂಥದ್ದು. ಇಷ್ಟೂ ಆಗಿದೆಯಲ್ಲ ಪ್ರಕ್ರಿಯೆ. ಇವತ್ತು ನಾನೇನು ವರ್ಣ ಹೇಳಿದ್ದೀನಿ, ಕನಕಪುರ ಹೇಳಿದ್ದೀನಿ, ಮತ್ತೊಂದು ಹೇಳಿದ್ದೀನಿ. ಈಗ ನಾವು ಇವರು ವಿಷಯವನ್ನು ರೈಸ್ ಮಾಡಿದ್ಮೇಲೆ, ಚೆಕ್ ಮಾಡಿದ್ಮೇಲೆ ನಮಗೆ ಗೊತ್ತಾಗ್ತಿರ್ತಕ್ಕಂಥದ್ದು ಇದು ವಿಷಯ. ಇದು ಒಂದಾಯ್ತಾ. ಆಮೇಲೆ ನಮಗೇನಾಗುತ್ತೆ, ಈ ಫಾರಂ 6 ಅಂತಕ್ಕಂಥದ್ದನ್ನು ಯಾರು ತೊಗೊಂಬಂದು ಅವತ್ತಿನ ದಿವಸ ರೆವಿನ್ಯೂ ಆಫೀಸರ್ ಕೊಡ್ತಾರೆ, ಅವ್ರು ಏನು ಮಾಡ್ತಾರೆ, ದಾಖಲೆಗಳನ್ನ ವೆರಿಫೈ ಮಾಡಿ ಅದನ್ನು ಅಪ್ಡೇಟ್ ಮಾಡ್ತಾರೆ. ಈಗ ಚುನಾವಣೆ ಕಮಿಷನರ್ಗೆ ಎರಡು ಜವಾಬ್ದಾರಿಗಳಿವೆ. ಒಂದು, ಈ ಕೆಲಸವನ್ನು ಮಾಡಿ ಅಂತೇಳಿ ಅಧಿಕಾರಿಗಳಿಗೆ ಕೊಡಿ ಅಂತ ಸರ್ಕಾರ ಕೇಳುವಂಥ ಕೆಲಸ. ಕೊಟ್ಟಾದ್ಮೇಲೆ ಇವ್ರು ಕೊಡ್ತಕ್ಕಂಥ ದಾಖಲೆಗಳು ತಗೊಂಡು ಪರಿಷ್ಕರಣೆ ಮಾಡೋದು. ಈಗ ನಮಗೇನು ಮಾಡ್ತಾರೆ, ಈ ಪರಿಷ್ಕರಣೆ ಮಾಡುವಂಥದ್ದಲ್ಲಿ ಯಾರ್ಯಾರು ಚುನಾವಣಾ ಆಯೋಗದಲ್ಲಿ ತಮ್ಮ ಪಾರ್ಟಿಗಳನ್ನು ನೋಂದಣಿ ಮಾಡ್ಕೊಂಡಿರ್ತಾರಲ್ಲ ಅವ್ರನ್ನ ಕರೆಸಿ ಸಭೆಗಳನ್ನು ಮಾಡ್ತಾರೆ.
ಇಲ್ಲಿರೋದು ಸತ್ಯ. ಸಭೆಗಳೇನಂತ ಮಾಡ್ತಾರೆ ನೋಡಿ, ಇವತ್ತಿನ ದಿವಸ ಮತ ಪರಿಷ್ಕರಣೆ ಆಗ್ತಿದೆ, ನಿಮ್ಮ ಜವಾಬ್ದಾರಿ ಏನು, ನನ್ನ ಜವಾಬ್ದಾರಿ ಏನು, BLOಗಳ ಜವಾಬ್ದಾರಿ ಏನು ಅಂತಕ್ಕಂಥದ್ದನ್ನ, RO AROಗಳ ಜವಾಬ್ದಾರಿ ಅಂತಕ್ಕಂಥದ್ದನ್ನ ಅಲ್ಲಿ ತಿಳಿಸ್ತಾರೆ. ಆಗ ತಿಳಿಸಂಥ ಸಂದರ್ಭದಲ್ಲಿ ಏನು ಈ ಒಂದು AROಗಳು ROಗಳು BLOಗಳು ತಯಾರು ಮಾಡಿಕೊಡ್ತಾರಲ್ಲ ಪಟ್ಟಿನ, ಆ ಪಟ್ಟಿನ ಸರಿಸುಮಾರು ನನ್ನ ರಾಜ್ಯದಲ್ಲಿ ಇವತ್ತಿನ ದಿವಸಕ್ಕೆ 50 ಕೋಟಿ ಖರ್ಚು ಮಾಡಿ ನಮಗೆಲ್ಲ ಡ್ರಾಫ್ಟ್ ಕೊಡ್ತಾರೆ, ಕರಡು ಪ್ರತಿ ಕೊಡ್ತಾರೆ. ಯಾರ್ಯಾಗೆ ಯಾವ್ಯಾವ ಪಕ್ಷಗಳಿರ್ತೋ ಎಲ್ಲ ಚುನಾವಣೆಗಿಂತ ಚುನಾವಣೆ ಮುಂಚೆಗೆಲ್ಲ ಇದನ್ನ ಫೈನಲ್ ಸ್ವಲ್ಪ ತಾಳಿ, ಫೈನಲ್ ಲಿಸ್ಟ್ ಅನೌನ್ಸ್ ಮಾಡೋಕ್ಕಿಂತ ಮೊದಲು, ಫೈನಲ್ ವೋಟರ್ ಲಿಸ್ಟ್ ಅನೌನ್ಸ್ ಮಾಡೋಕ್ಕಿಂತ ಮೊದಲು ನಮಗೆ ಡ್ರಾಫ್ಟ್ ಕೊಡ್ತಾರೆ.
ಚುನಾವಣೆಗಿಂತ ಮುಂಚೆ.
ನೋಡ್ರಪ್ಪ, ಈ ಥರ ಮಾಡಿದ್ದಾರೆ, ನಿಮ್ಮ BLOಗಳು ಈ ಥರ ಎಲ್ಲ ಕೊಟ್ಟಿದ್ದಾರೆ, ನಿಮ್ಮ ಸಹಕಾರದಲ್ಲಿ ಮಾಡಿದ್ದಾರೆ, ಇದ್ರಲ್ಲಿ ಏನಾದ್ರು ತಪ್ಪಿದ್ರೆ ತಿಳಿಸಿ ಅಂತೇಳಿ. ಆ ಒಂದು ಸಂದರ್ಭದಲ್ಲಿ ಯಾವುದೇ ತಪ್ಪುಗಳನ್ನ ಕಾಂಗ್ರೆಸ್ ಪಕ್ಷ ಇವತ್ತಿನ ದಿವಸ ಮಾಡಿದ್ದಿಲ್ಲ. ನಾನು ಚುನಾವಣಾ ಆಯೋಗದಲ್ಲಿ ನಿನ್ನೆ ತಾನೇ ಮಾಡಿದ್ದೀನಿ, ಪರಿಶೀಲನೆ ಮಾಡ್ಕೊಂಡ್ ಬಂದಿದ್ದೀನಿ. ಒಂದೇ ಒಂದು ಆಕ್ಷೇಪಣೆಗಳನ್ನ ಎಲ್ಲೂ ಸಹ ಕೊಡ್ಲಿಲ್ಲ. ಅವತ್ತು ತನ್ನ ಜವಾಬ್ದಾರಿನ ನುಡ್ಸ್ಕೊಂತು. ಫೈನಲ್ ವೋಟರ್ ಲಿಸ್ಟ್ ಆಯ್ತು, ಅವತ್ತು ಸಹ ಆಕ್ಷೇಪಣೆ ಇಲ್ಲ. ಎಲೆಕ್ಷನ್ ಆಯ್ತು, 60 ಡೇಸ್ ಬಂತು, ಅವತ್ತು ಆಕ್ಷೇಪಣೆ ಇಲ್ಲ. ಇವತ್ತು ಯಾವುದೋ ಒಂದು ಹಿಡದ ಅಜೆಂಡಾ ಇಟ್ಕೊಂಡು ಅದನ್ನು ಮರೆಮಾಚಿ ಜನಗಳನ್ನ ಗೊಂದಲದಲ್ಲಿ ಸಿಕ್ಕಾಕ್ಸಿ ಮಾಡ್ತಕ್ಕಂಥದ್ದು.